ಹರಿಹರ ನಗರ ಪೊಲೀಸ್ ಠಾಣೆಯಲ್ಲಿ ಇಂದು ಗಣಪತಿ ಹಬ್ಬದ ಪ್ರಯುಕ್ತ ಪೂರ್ವಭಾವಿ ಸಿದ್ಧತಾ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಆರ್ಎಫ್ ದೇಸಾಯಿ ವೃತ್ತ ನಿರೀಕ್ಷಕರು ಹಾಗೂ ನಗರಸಭಾ ಪೌರಾಯುಕ್ತರಾದ ನಾಗರಾಜ್ ಅವರು, ಕ್ರೈಂ ಸಬ್ ಇನ್ಸ್ಪೆಕ್ಟರ್ ಆಗಿರುವ ಶ್ರೀಪತಿ ಗಿನ್ನಿ, ನಗರಸಭೆ ಆರೋಗ್ಯ ನಿರೀಕ್ಷಕರಾದ ಸಂತೋಷ್ ಕುಮಾರ್, ಇನ್ನೂ ಅನೇಕ ಮುಖಂಡರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಸಭೆಗೆ ಆಗಮಿಸಿದ ಎಲ್ಲ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಇಂದು ಮಹಾಗಣಪತಿ ಸಂಘದ ಅಧ್ಯಕ್ಷರಾದ ಸುರೇಶ್ ಪೈ, ಭಾರತೀಯ ಜನತಾ ಪಕ್ಷದ ನಗರಾಧ್ಯಕ್ಷರಾದ ಅಜಿತ್ ಸಾವಂತ್, ಹಿಂದೂ ಜಾಗರಣಾ ವೇದಿಕೆಯ ಕಾರ್ಯದರ್ಶಿಯಾದ ದಿನೇಶ್, ಸ್ವಾತಿ ಹನುಮಂತಪ್ಪ, ನಗರಸಭೆ ಮಾಜಿ ಸದಸ್ಯರು ಆದ ರಾಜು ರೋಕ್ಡೆ, ಸಾರ್ವಜನಿಕ ಆಸ್ಪತ್ರೆ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದ ವಿಜಯ್, ರೈತ ಮೋರ್ಚಾ ಮಹಿಳಾ ತಾಲೂಕಾ ಅಧ್ಯಕ್ಷರಾದ ಗೀತಾ ರಮೇಶ್ ಮಾನೆ ಇನ್ನಿತರರು ಮಾತನಾಡಿದರು. ಹಾಗೂ ಹರಿಹರ ನಗರದ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಗಣೇಶನ ಹಬ್ಬ ಯಾವಾಗಲೂ ಶಾಂತಿ ರೀತಿಯಿಂದಲೇ ಮಾಡ್ತೀವಿ. ಯಾರಿಗೂ ಕೂಡ ಗೊಂದಲ ಆಗಲಾರ್ದೇ, ಯಾರಿಗೂ ಗಲಾಟೆ ಆಗಲ್ದೇ, ಎಲ್ಲ ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಎರಡು ಭಾವೈಕ್ಯವಾಗಿ ಹಬ್ಬವನ್ನು ನಾವು ಯಾವತ್ತೂ ಶಾಂತಿ ರೀತಿಯಿಂದ ಮಾಡ್ತೀವಿ. ವಿಶೇಷ ಏನಂದರೆ, ಈ ವರ್ಷ ಮಳೆಗಾಲ, ಎಲ್ಲ ಕಡೆನೂ ವಾರ್ಡ್ನಲ್ಲಿ ಗಣೇಶ ಕುಂದಿರ್ಸ್ಕೊಂಡವರು ಅಡ್ವಾನ್ಸ್ ಆಗಿ ಕಾನೂನು ರೀತಿ ಏನಿರುತ್ತೋ ಅದನ್ನು ಆ ಪಾಲನೆ ನೀವು ಕೂಡ ಮಾಡಿ, ನಾವು ಕೂಡ ಮಾಡೋಣ. ಯಾಕಂದರೆ ರೋಡ್ ಕೆಲಸ ರೋಡ್.
ನಾವು ಇದು ಇಲ್ಲಿವರೆಗೂ ಯಾವುದೇ ರೀತಿ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಪ್ರತಿ ವರ್ಷವೂ ನಮಗೆ ಆರಕ್ಷಕರ ಠಾಣೆಯವರು ಸಹಕಾರ ನೀಡಿ ಹಬ್ಬನ ಆಚರಿಸಲು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಆ ರೀತಿ ನಾವು ಹೇಳ್ಬೇಕಂದ್ರೆ ನಮಗೆ ಆರಕ್ಷಕ ಠಾಣೆಯಿಂದನೇ ಭಾಳ ಇದು ಸಿಗ್ತಾ ಇದೆ, ಗೌರವ ಸಿಗ್ತಾ ಇದೆ. ಆದರೆ
ಬಿಟ್ಟು ಎಲ್ಲಿ ಕುಂದಿರ್ಸಿದ್ರೆ ಏನಾಗ್ತದ, ಹೆಂಗೆ ಎಲ್ಲಿ ಕುಂದಿರ್ಸಕ್ಕೆ ನಾವು ಅನುವು ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಚರ್ಚೆ ಮಾಡ್ಕೋಬೇಕು, ಪ್ಲೇಸ್ ನೋಡ್ಕೋಬೇಕು, ಚರ್ಚೆ ಮಾಡ್ಕೋಬೇಕು. ಆಮೇಲೆ ಪ್ರಾಬ್ಲಮ್ ಏನಂತ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಕೂಡ ಅಂತ ಹೇಳ್ತಿರೋದು.
ಗಣಪತಿ ಹಬ್ಬ ಇದೆಯಲ್ಲ, ಒಂದು ಶ್ರೇಷ್ಠವಾದ ಹಬ್ಬ. ಇಡೀ ನಮ್ಮ ಗಣಪತಿ ಹಬ್ಬದಲ್ಲಿ ನಮ್ಮ ಹಿಂದೂ ಮತ್ತು ಮುಸಲ್ಮಾನ ಬಾಂಧವರಿದಾರಲ್ಲ, ಈ ಹರಿಹರ ಕ್ಷೇತ್ರ ಇದೆಯಲ್ಲ, ರೆಕಾರ್ಡ್ ಬ್ರೇಕ್ ಇದೆ. ಒಂದ್ಸರಿ ಏನೋ ಒಂದು ಗಲಾಟೆ ಆಯಿತು. ಗಲಾಟೆ ಆದ ತಕ್ಷಣನೇ ಹಿಸ್ಟ್ರಿ ತಗೊಂಡು ನೋಡಿದ್ರೆ ಹರಿಹರದಲ್ಲಿ ಯಾವ ಥರದ್ದು ಅಂತ ಏನು ಹಿಂದೂ ಮುಸ್ಲಿಂ ನಡೆದಿಲ್ಲ, ದಾವಣಗೆರೆಯಲ್ಲಿ ನಡೆದಿದೆ. ಹರಿಹರ ಇದೆಯಲ್ಲ, ಇದು ಪುಣ್ಯಕ್ಷೇತ್ರ, ನಡೆದೇ ಇಲ್ಲ. ಹಂಗಾಗಿ ಎಲ್ಲರೂ
ಈ ವರ್ಷದ ಜೊತೆ ನಾವು ಶಾಂತಿ ಸಭೆಯನ್ನು ಪೊಲೀಸ್ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಒಂದು ಶಾಂತಿ ಸಭೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಸಭೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾನ್ಯ CPI ಸಾಹೇಬರಿಗೆ ಸ್ವಾಗತವನ್ನು ಕೊಡ್ತೇನೆ. ಹಾಗೂ ಈ ಒಂದು ಶಾಂತಿ ಸಭೆಗೆ ಎಲ್ಲ ಧರ್ಮದ ಮುಖಂಡರು ಸಾರ್ವಜನಿಕರು ಭಾಗವಹಿಸಿ ತಮಗೂ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತೇನೆ. ಆಮೇಲೆ ಮಾಧ್ಯಮ ಮಿತ್ರರು ಸಹಿತ ಭಾಗವಹಿಸಿದ್ದಾರೆ, ಅವರಿಗೂ ಸಹಿತ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಸ್ಟಾರ್ಟಿಂಗು ತಮಗೆ ಯಾರಾದರೂ ಸ್ವಲ್ಪ ತಮ್ಮ ಅನಿಸಿಕೆಗಳು ಹೇಳ್ಬೇಕಾದ್ರೆ ಸ್ವಲ್ಪ ಮೌನ ಡಿಸ್ಕಷನ್ ಮಾಡಿದ್ರೆ ನಾವು ಅದನ್ನೆಲ್ಲ.
ಅವರು 5ನೇ ತಾರೀಕಿಗೆ ಈದ್ ಮಿಲಾದ್ ಹಬ್ಬ ಚಾಲು ಆಗುತ್ತೆ. 5ನೇ ತಾರೀಕಿಂದ ಅವರು 4 ದಿನ ಹಾಕೊಂಡು ನಮ್ಮದು ವಿಸರ್ಜನೆ ಕಾರ್ಯಕ್ರಮ ಸೆಪ್ಟೆಂಬರ್ 14ಕ್ಕಿದೆ ಸರ್. 14 ಇದೆ ಅಥವಾ ನಮ್ಮ ಟೈಮಿಂಗ್ಸ್ ಆಗುತ್ತೆ. ಯಾಕಪ್ಪ ಅಂದ್ರೆ ನಮ್ಮ ಹರಿಹರದಲ್ಲಿ ಯಾವಾಗಲೂ ಸೌಹಾರ್ದತೆಯಿಂದ ಇದು ಯಾವುದು ಈದ್ ಮಿಲಾದ್ ಹಬ್ಬ, ಈ ಗಣಪತಿ ಹಬ್ಬ ವಿಶೇಷವಾಗಿ ಎರಡು ಒಂದೇ ಟೈಮಿಗೆ ಬರೋದ್ರಿಂದ ಯಾವೊಂದು ಗಲಾಟೆನೂ ಇಲ್ಲಿ ತನಕ ಆಗಿಲ್ಲ. ನಮ್ಮಲ್ಲಿ ಒಂದು ಏನಪ್ಪಾ ಅಂದ್ರೆ ನಮ್ಮ ಹರಿಹರ ಅಂತಂತಂದ್ರೆ ಹಿಂದೂ ಮುಸ್ಲಿಮ್ಸ್ ಒಂದು ನಮಗೆ ಹಳೆ ಊರು ಇದ್ದಂಗೆ ಸರ್. ಅದು ಹಳೆಯ ಮಾವ ಅನ್ಕಂತನೂ ಹೋಗ್ತಾರೆ ಹಂಗೆ ಯಾವ.